ಯಾರು?
ಕೆಂಪು. ಕಾನ್ಫಿಡೆನ್ಸ್ ಇರ್ಬೇಕು, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು.
ಕಾಸ್ಟ್ಯೂಮ್ ಮೇಲೆ ನಿಗಾ ಇಟ್ಬಿಟ್ಲು, ಸ್ಪೋರ್ಟ್ಸ್ ಮೇಲೆ ನಿಗಾ ಇಡ್ಲಿಲ್ಲ. ಒಂದು ಕಾಸ್ಟ್ಯೂಮ್ ಮೇಲೆ ನಿಗಾ ಇಟ್ಬಿಟ್ಲು, ಗಮನ ಇಲ್ಲ ಅವನಿಗೆ. ಮ್ಯಾಮ್ ಹೆಲ್ಮೆಟ್ ಹಾಕೊಳ್ಳಿ ಫಸ್ಟ್ ಚಾನ್ಸ್.
ಬೇಡ, ಮೈಕ್ ಹಾಕೋಬೇಡ.
ವಾಲಾಗಿಲ್ಲ
ಕಟ್ಟಾಗತ್ ಮೈಕು.
ರಿಂಗ್
ಆಮೇಲೆ ತಗೋತೀನಿ.
ರಾಶಿ
ಜಾನು, ಕೆಂಪು ಒಂದ್ ಅಡ್ಗೆ ಕೆಂಪು ಬೀನ್ ಬ್ಯಾಗ್ ಎತ್ಕೊ ಓಡ್ ಬರ್ಬೇಕು. ಕೆಂಪು ಒಂದ್ ಅಡ್ಗೆ ಕೆಂಪು ಬೀನ್ ಬ್ಯಾಗ್ ಎತ್ಕೊ ಓಡ್ ಬರ್ಬೇಕು. ನೀಲಿ ಅಂದ್ರೆ ನೀಲಿ ಬೀನ್ ಬ್ಯಾಗ್ ಎತ್ಕೊ ಓಡ್ ಬರ್ಬೇಕು. ಅರ್ಥ ಐತೆ ಇದೆ ಗೇಮು. ಹಸಿರು ಒಂದ್ ಅಡ್ಗೆ ಮ್ಯಾಟ್ ಎಲ್ಲ ಮಡ್ಚಿಕ್ಬೇಕು. ಜಾನು ಅರ್ಥ ಆಯ್ತಾ? ಕೆಂಪು ಅಂದ್ರೆ ಕೆಂಪು ಬೀನ್ ಬ್ಯಾಗ್ ಎತ್ಕೊ ಓಡ್ ಬರ್ಬೇಕು, ನೀಲಿ ಅಂದ್ರೆ ನೀಲಿ ಬೀನ್ ಬ್ಯಾಗ್ ಎತ್ಕೊ ಓಡ್ ಬರ್ಬೇಕು. ಜಾನು
ಈ ಕಡೆ ಇರಬೇಕಾಗಿತ್ತು.
ಜಾನು
ಓ ಸ್ಟ್ರಾಟಜಿಸ್ಟ್
ಇವಾಗ ಅವರು ಒಂದ್ 2 ಸೆಕೆಂಡ್ ಒಬ್ಬರು ಹಿಡ್ಕೊಂಡ್ಬಿಟ್ರೆ ಮುಗ್ದೋಯ್ತು ಕತೆ.
ನಾವೆಲ್ ಮಾಡೋದು, ನಾವು ಲಾಕಿಂಗ್ ಪ್ಲಾನೇ ಇರ್ಲಿಲ್ಲ.
ಹಸಿರು ಅಂದ್ರೆ ಏನ್ ಮಾಡ್ಬೇಕು ಹೇಳು?
ನಮ್ಗೆ ಗೊತ್ತು ನಿಮ್ ಟೀಮ್ ಅವ್ರು ಸ್ಲೋ ಅಂತ.
ಡಿಸ್ಟರ್ಬ್ ಮಾಡ್ಬೇಡ ಸುಮ್ಮನೆ ಅದು.
ಊರ್ನ ಮಾತಾಡ್ಸು ಮಾತಾಡ್ಸು.
ಫಸ್ಟ್
ಜಾನು ಸರಿ. ರಾಶಿ ಕಾನ್ಸಂಟ್ರೇಟ್ ಮಾಡು. ರಾಶಿ ರಾಶಿ ಕಾನ್ಸಂಟ್ರೇಟ್ ಮಾಡು. ಮಾತಾಡ್ಸ್ ಮಾತಾಡ್ಸ್ ಮಾತಾಡ್ಸ್.
ಜಾನು ಸೆನ್ಸಿಟಿವ್ ಸ್ಕಿನ್ ಕಣವ. ರಾಶಿಕಾ
ಹುಷಾರು ರಾಶಿ.
ರಾಶಿಕಾ ರಾಶಿ ಕೆಂಪು ಅಂದ್ರೆ ಕೆಂಪಿನ ಬ್ಯಾಗು, ನೀಲಿ ಅಂದ್ರೆ ನೀಲಿ ಕುತ್ಕೊಬಿಡು. ಹಸಿರು ಅಂದ್ರೆ ಮಡ್ಚಿಡು.
ಮುಟ್ಬೇಡಿ, ಎತ್ಕೊಂಡ್ಬಿಡಿ. ರಾಶಿ ಎತ್ಕೊಂಡ್ಬಿಡು, ಮುಟ್ಬೇಡ, ಎತ್ಕೊಂಡ್ಬಿಡು. ಹಾ
ಇನ್ನ ಏನು ಆಗಿಲ್ಲ, ಸುಮ್ಮನೆ ನಿಂತವ್ರು ಅವರು. ಫಸ್ಟ್ ಒಂದು ಬಜಾರ ಬೇಕು, ಆಮೇಲೆ ಒಂದು ಆಗಬೇಕು.
ಜಾನು ಏನ್ ಫೋಟೋಕ್ಕೆ ಪೋಸ್ ಕೊಡ್ತಾ ಇದೆಯಾ ಮುಂದಕ್ಕೆ ಕೈ ಕಟ್ಟಕ್ಕಂದು?
ನನ್ಗೇನೋ ಸ್ಪಂದನ ವಿನ್
ಸುಮ್ಮನೆ ಹೋಗಿ ನಿಂತಿದ್ದೀರಾ. ಒಂದು ಬೆಲ್ ಆಗ್ಬೇಕು,
ಫಸ್ಟ್ ಬೆಲ್ ಆಗ್ಬೇಕು. ಬೆಲ್ ಆದ್ಮೇಲೆ ಹೆಸರು ಹೇಳ್ಬೇಕು.
ಅವ್ನ್ ಬೇಕಂತ ಕನ್ಫ್ಯೂಸ್ ಮಾಡ್ತಾ ಇರೋದು ನಮ್ಮ ಅಭ್ಯರ್ಥಿಗಳು, ಬಟ್ ಅವ್ರ ಅಭ್ಯರ್ಥಿಗಳು ಕನ್ಫ್ಯೂಸ್ ಆಗ್ತಾ ಇರೋದ್ರಲ್ಲಿ.
ನಿಮ್ ಇಷ್ಟ ಜಾನು, ನಿನ್ನಿಷ್ಟ.
ಅಲ್ಲೇ ಓದೋ. ಬೆಲ್ ಆದ್ಮೇಲೆ ತಾನೇ ಬಂದು ಅದ್ ಘೋಷಣೆ ಮಾಡಿ ಯಾರು ಆಡ್ತಾರೆ ಅಂತ ಆಮೇಲೆ ಹೋಗಿ ನಿಂತ್ಕೊಬೇಕು.
ಅಲ್ಲಿ ಗಂಟೆ ಟೀ ಕುಡ್ಕೊಂಡ್ ಬರುವ ನಡ್ರಿ ಅತ್ತಾಗ ಒಳಕ್ ಹೋಗಿ.
ಜೋಡಿಯಾಗಿ ನಿಂತಾರ, ನಾವೇನ್ ಮಾಡಿ.
ಸೊ ದೇವ್ರೇ ಹೋಗತ್ತಾಗ ಏನೆಲ್ಲ.
ನೀನ್ ಚಿಟಿಕೆ ಹೊಡೆದ್ರು ಅಷ್ಟೇ, ಚಪ್ಪಾಳೆ ಹೊಡೆದ್ರು ಅಷ್ಟೇ, ಮುಗಿತು ಕಂಬಿಡು ನಿನ್ ಕತೆ ಅಮುಕ್ತಾರೆ. ಇದ್ಯಾಕೆ ಮಧ್ಯಕ್ಕೆ ನಿಂತಿದ್ದಾರೆ ಇವ್ರಿಬ್ರು?
ಸಾಕು ಸುಮ್ಮನೆ ಡಿಸ್ಲೋಕೇಟ್ ಗಿಸ್ಲೋಕೇಟ್ ಆದಾತು, ಎಕ್ಸಸೈಸ್ ಮಾಡ್ತೀನಿ ಅನ್ಬಿಟ್ಟು.
ಜನ ಈ ವಯಸ್ಸಲ್ಲಿ ನಿಂಗೆ ಇದೆಲ್ಲ ಬೇಕಾ? ಆ ವಯಸ್ಸಲ್ಲಿ ಇದೆಲ್ಲ ಬೇಕಾ ಹೇಳು? ಯಾರಿಗೆ ಅಂದ್ರೆ ಅಲ್ಲಿಲ್ಲೋ ಜಾನು ಹುಷಾರು, ಸೊಂಟ ಸೆನ್ಸಿಟಿವ್ ಸ್ಕಿನ್.
ರೆಡಿ ಆಗ್ಬೇಕಂತ ತಿಳ್ಸಿಂದ ಅಂದಾರ. ಈಗ ರೆಡಿ ಆಗಿ ನಿಂತಾರ. ರೆಡಿ ಆಗಿ ಮುಂದಿನ
ಅಳ್ಸಿದಲ್ಲ ಹೋದ್ ಸತಿ, ಹೋದ್ ವಾರ.
ಘೋಷಣೆ ಹೆಸರು ಘೋಷಣೆ ಮಾಡ್ತಾನೆ. ನೆಕ್ಸ್ಟ್ ಬಿಗ್ ಬಾಸ್ ಕಲರ್ ಹೇಳ್ತಾರೆ, ಟಾಸ್ಕ್ ಬರ್ಬೇಕು.
ಬಜರ ಬೆಲ್ಲ ನೋಡಿ ಫಸ್ಟ್.
ಬಜಾರ್ ಐತಿ.
ಬೆಲ್ಲದೇ ಘೋಷಣೆ ಮಾಡಬೇಕು.
ಬಜಾರ್ ಬಜಾರ್.
ಬಜಾರದಾಗ ಘೋಷಣೆ ಮಾಡ್ಬೇಕಾ ಕರೆಕ್ಟಾಗಿ?
ಬಜಾರ್.